Hi hello good morning, welcome back to my YouTube channel. ಇವತ್ತು ಮಾರ್ನಿಂಗ್ ವಾಕಿಂಗ್ ಮಾಡ್ಕೊ ಬರುವಾಗಲೇ ವೀಡಿಯೋ ಮಾಡಿಬಿಟ್ಟಿದ್ದೆ. ಸೊ ಕೆಲವೊಂದು ಸತಿ ವೀಡಿಯೋ ಮಾಡೋಕ್ಕೆ ಆಗಲ್ಲ, ಒಂಚೂರು ಸ್ಕಿಪ್ ಆದ್ರೂ ಹಂಗೇ ರೊಟೇಟ್ ಆಗಿಬಿಡುತ್ತೆ. ಸೊ ಬೇ ಎಷ್ಟು ಬೇಗ ಬಾಗಿಲೆಲ್ಲ ತೆಗೆದುಬಿಟ್ಟಿದ್ದಾರ ಅನ್ಕೋಬೇಡಿ. ಆ್ಯಕ್ಚುಲಿ ನಾನು ಮೊಬೈಲ್ ಸೆಟ್ ಮಾಡಿ ಇಟ್ಬಿಟ್ಟು ಆಮೇಲೆ ಮತ್ತೆ ರೀಕ್ಯಾಪ್ ಮಾಡಿರ್ತೀನಿ. ಸೊ ಬಂದ ತಕ್ಷಣ ಕಿಟಕಿ ಬಾಗಿಲೆಲ್ಲ ತೆಗೆದುಬಿಟ್ಟಿರ್ತೀನಿ. ವೆದರ್ ತುಂಬಾ ಸೆಕೆ ಸೆಕೆ ಇದೆ, ಹಾಗಾಗಿ ವಾಕಿಂಗಿಂದ ಬಂದ ತಕ್ಷಣ ಎಲ್ಲ ತೆಗಿತೀನಿ. ಇವಾಗಂತೂ ಐದುವರೆಗೇ ಎಷ್ಟು ಬೆಳಕಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಬಿಸಿಲು ನೋಡಿ ಎಷ್ಟಿದೆ ಇವಾಗ. ಎಷ್ಟು ಗೊತ್ತಾ ಟೈಮು, ಬರೀ ಆರು ಇಪ್ಪತ್ತೋ ಏನೋ, ಅಷ್ಟು ಬಿಸಿಲು ಬೆಳ್ಕೊ ಬಂದಿದೆ. ಸೊ ಬಂದ ತಕ್ಷಣ ಎಲ್ಲನೂ ಓಪನ್ ಮಾಡಿರ್ತೀನಿ. ಮಲಗಿರ್ತಾರಲ್ಲ, ಫ್ಯಾನ್ ಸೆಕೆ ಹಬೆ ಮನೆಯೊಳಗೆ ತುಂಬಿಟ್ಟಿರುತ್ತೆ, ಎಲ್ಲ ಈಚೆಗೆ ಎಕ್ಸಿಟ್ ಆಗಬೇಕು ಅಂದ್ಬಿಟ್ಟು ಕಿಟಕಿ ಬಾಗಿಲು ಪ್ರತಿಯೊಂದು ತೆಗೆದಾಕ್ಬಿಟ್ಟಿರ್ತೀನಿ. ಅವಾಗ ಸ್ವಲ್ಪ ಮನೆ ಕೂಲ್ ಆಗುತ್ತೆ. ಬಂದು ವಾಕಿಂಗಿಂದ ಒಂದು ಹತ್ತು ನಿಮಿಷ ಈಚೆ ಕೂತಿರ್ತೀನಿ ನಾನು, ಕೂಲಾಗಲಿ ಅಂತ. ಮನೆಯೊಳಗೆ ಹೋಗಲ್ಲ, ಯಾಕಂದರೆ ಫ್ಯಾನ್ ಗಾಳಿಯಿಂದ ಫುಲ್ ಹಬೆ ತುಂಬಿರುತ್ತೆ, ಮತ್ತು ನಾನು ಸ್ವೆಟ್ಟಾಗಿರ್ತೀನಿ, ಮತ್ತು ಇನ್ನೂ ಸೆಕೆ ಸೆಕೆ ಜಾಸ್ತಿ ಆಗುತ್ತೆ. ಹಾಗಾಗಿ ಕೂತಿದ್ದು ಆ ನಂತರ ಒಳಗೆದ್ದೋಗ್ತೀನಿ. ಈ ನನ್ನ ಮಗ ನೀರು ಕುಡ್ಕೊಂಡು ಜ್ಯೂಸು ಕುಡ್ಕೊಂಡು ಇಡ್ಲಿ ತಿಂತಾವ, ಹೊಸ ಸ್ಟೈಲ್. ಹಾಂ, ಎರಡನ್ನೂ ಕುಡಿತಾರ ಅಮ್ಮ? ಹೌದಾ? ನೋಡಿ ನೋಡಿ, ಜ್ಯೂಸು ಕುಡಿಯೋದು ನೀರು ಕುಡಿಯೋದು. ಅಯ್ಯೋ ಅಯ್ಯೋ ಅಯ್ಯೋ, ಖಾಲಿ ಆಯ್ತಾ ಜ್ಯೂಸು? ಅಷ್ಟೇ ಖಾಲಿ.
ದೋಸೆ ಚಿಚ್ಚಿ ಇಲ್ಲಿ ಕೊಡ್ತೆ.
ಹೌದಾ? ಜಾಣ ಮುದ್ದು ನೀನು. ಇಡ್ಲಿ ತಿನ್ಕೊಂಡು ಜ್ಯೂಸು ನೀರು ಎರಡೂ ಕುಡಿಯೋದು ಅಲ್ಲಪ್ಪ ನೀನು? ಡೈನೋಸರ್ ಟೀ ಶರ್ಟ್ ಹಾಕೊಂಡಿದ್ಯಾ ನೀನು?
ಅಚ್ಚಿ ಟಮಕಿಟ್ಟು.
ಹಾಂ
ಬೆಳಗ್ಗೆ ಅಚ್ಚಿ ಟಮಕಿಟ್ಟು.
ಹೌದಮ್ಮ. ನಮ್ಮ ತುಳಸಿ ಗಿಡ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ, ಇಲ್ಲಿತ್ತು ಬಿಸಿಲು ಬೆಳ್ಳಿ ಅಂತ ಆ ಕಡೆಗೆ ಶಿಫ್ಟ್ ಮಾಡಿದ್ದೀನಿ. ಚಿನ್ನು ಬರೀ ನೀರು ಕುಡಿಬೇಕ ಕಣ, ಅದೇನು ಜ್ಯೂಸು ಕುಡಿಯೋದು, ಜ್ಯೂಸ್ ಖಾಲಿ ಆಯ್ತದು.
ಜೋರಿಗೆ ಬಂದಿತ್ತು ದೋಸೆ.
ಹೌದಾ? ಜೋರಾಗೆ ಬಂಗಾರಿ ನೀನು, ಬಂಗಾರಿ ಬಂಗಾರಿ ನೀನು, ಮುದ್ದು ಬಂಗಾರಿ ನೀನು ಅಲ್ವಾ? ಐಚ್ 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 ಅಜ್ಜ ಅಜ್ಜ J J J J J J J J J.
ಬೇರೆ ಇದೆ.
ಏನೈತೆ?
ಈಗ ಬೇರೆ ಬೇರೆ.
ಹೌದಾ? ಬಾರ ತಿನ್ನು ಬಾರ. ಏ ಯೂನಿಫಾರ್ಮ್ ನೋಡ, ಅಲ್ಲೇ ಬಿಸಕ್ಕಿದ್ಯಲ್ಲ. ನಿಧಾನ ನಿಧಾನ ನೆತ್ತಿಗೆ ಇರುತ್ತೆ.
ಒಂದೊಂದು ಊಟ ಮಾಡೋಕ್ಕೆ ಎಷ್ಟು ಕಾಡಿಸ್ತಾನೆ ನೋಡ್ರಿ. ಒಂದು ಊಟ ಮಾಡೋಕ್ಕೆ ಎಷ್ಟು ಕಾಡಿಸ್ತಾನೆ ಬೆಳಗ್ಗೆಯಿಂದ. ಬೆಳಗ್ಗೆ ಒಂದು ಇಡ್ಲಿ ತಿಂದ ಒಂಚೂರು ಆರಾಮಾಗೆ, ಈಗ ಊಟ ಮಾಡೋಕ್ಕೆ ಅಳ್ತಾ ಮೊಸರನ್ನ. ಇವಳಿಗೊಂದು ಎಕ್ಸಾಮ್ ಆಯ್ತು ಇವತ್ತು ಇಂಗ್ಲೀಷ್, ನಾಳೆ ಕಂಪ್ಯೂಟರ್. ಏಯ್ ಏಟಾಗತ್ತೆ ಬಾಯ್ಗಂಗೆ ಕಚ್ಬೇಡ. ಸೊಳ್ಳೆ ಬೆಟ್ಟ ಎತ್ಕೋಬೇಕು, ನನ್ನ ಕಾಲತ್ತು ಸೊಳ್ಳೆ ಕಚ್ತಾ ಇದೆ ಹೊಡಿಯಂತೆ. ಕೂಚಿರೋದು ನೋಡೋನು, ಕೂಚಿರೋದು ಏನು ಕೂಚವನೆ ಗಮ್ಮಮ್. ಇಲ್ಲಿ ಹೊಡಿವ ಕಾಲತ್ತ ಸೊಳ್ಳೆ.
ಒಂದೇ ಸಲ ಇದ್ದಿದ್ದಾನಪ್ಪ.
ಇಲ್ಲ, ಅದು ಹಂಗೆ ಸೌಂಡ್ ಬರುತ್ತೆ.
ಹೇಗೆ ಕಾಣಿಸ್ತಿದೆ ನಿಂತಪ್ಪ?
ಫೋನೇ ಚೆನ್ನಾಗಿಲ್ಲ ನಿಂದು, ಡಬ್ಬಾ ಫೋನು. ಹಾಂ, ನನ್ನ ಫೋನ್ ಚಾರ್ಜ್ಗೆ ಹಾಕಿದ್ದೀನಿ, ಅದಕ್ಕೇನೆ ಇಟ್ಕೊಂಡಿದ್ದೀನಿ. ಹ್ಞೂ, ನಾನು ಹಂಗೆ ಮಾಡೋದು. ಅಯ್ಯೋ ಏ, ಇನ್ನೊಂದು ತುಂಡು ಶುಂಠಿ ಎತ್ಕೊಬರ ಇದೆ ಅಂತ ಚೆನ್ನಾಗೇ ಇಲ್ಲ ಇದು. ಇನ್ನೊಂದು ಪೀಸ್ ಎತ್ಕೊಬ.
ಐಫೋನ್ ಸಿಕ್ಸ್ಟೀನ್ ರಿಲೀಸ್ ಆಗಿದೆ ಗೊತ್ತಾ?
ಹ್ಞೂ,
ಇಲ್ಲ, ಫ್ರೆಂಡ್ ಹೇಳಿಲ್ಲ.
ಅವ್ರ ಫ್ರೆಂಡ್ ಹೇಳಿರ್ತಾರೆ ಅದಕ್ಕೇನೆ.
ಇಲ್ಲ, ಫ್ರೆಂಡ್ಸ್ ಯಾರು ಹೇಳಿಲ್ಲ.
ಸೊ ಫ್ರೆಂಡ್ಸ್, ಇವಾಗ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು ಇವತ್ತು. ಇನ್ನೇನು ಹಬ್ಬ ಇತ್ತು, ಹಬ್ಬಕ್ಕೆ ತೊಳ್ಕೊಬೋದಾಗಿತ್ತು. ಬಟ್ ಪೀರಿಯಡ್ಸ್ ಆಗಿದ್ನಲ್ಲ, ಪೂಜೆನೇ ಮಾಡಿಲ್ಲ ಮನೇಲಿ ಒಂದು ವಾರ ದಿವಸ, ಒಂದು ವಾರದಿಂದ.
ಏನು?
ಸೊ ಹೂವು ಎಲ್ಲ ಹಾಗೆ ಇತ್ತು ತಂದಿರೋದು. ಫ್ರಿಜ್ ಇರೋದ್ರಿಂದ ಹೂವು ಚೆನ್ನಾಗಿದೆ, ನೋ ಪ್ರಾಬ್ಲಮ್ಮು.
ಇಲ್ಲ, ಈ ಕಡೆ ತಗೋ.
ಇವಾಗ ತೊಳೆದಿಟ್ಟಿದ್ದೀನಿ. ಹಬ್ಬಕ್ಕೆ ಮತ್ತೆ ಇನ್ನೊಂದು ಸತಿ ಒಂಚೂರು ದೀಪ ಏನಾದ್ರು ತೊಳ್ಕೊಂಡು ಮಾಡ್ತೀನಿ. ಹೊಸ ವರ್ಷ ಅಲ್ವಾ, ಯುಗಾದಿ ಮೇನು, ಹಾಗಾಗಿ. ಮತ್ತು ಇನ್ನು ಒಂದು ವಾರದವರೆಗೂ ಪೂಜೆ ಮಾಡಿದೆ ಮನೇಲಿ ಇರೋಕ್ಕಾಗಲ್ಲ, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಇನ್ನು ನಾಳೆ ಶುಕ್ರವಾರ ಬೇರೆ. ಶುಂಠಿ ಕೊಡ್ತಂದ್ರೆ ನೋಡಿ ಬರೀ ಹುಳ್ಕನೇ ಇದೆ ಜಾಸ್ತಿ. ಇಲ್ಲಿ ಕಳ್ಸಿದ್ರೆ ಚೆನ್ನಾಗಿರೋ ಕೊಡಲ್ಲ, ಒಂದು ಐದು ರೂಪಾಯಿಗೆ. ಪೇಸ್ಟ್ ಮಾಡಿ ಇಟ್ಕೊಂಬಿಡೋಣ, ಒಂದೆರಡು ಸತಿಗೆ ಆಗುತ್ತೆ ತಿಂಡಿಗೋ ಅಡುಗೆಗೋ ಅಂದರೆ ಒಂಥರ ಆಗ್ಬಿಟ್ಟೈತೆ.
ಶುಂಠಿಗಳೆಲ್ಲ ಚೆನ್ನಾಗಿ ಗೊತ್ತಿಲ್ಲ.
ಸೊ ವೆಜಿಟೇಬಲ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂಚೂರು ಮೊಟ್ಟೆ ಇದೆ, ಮೊಟ್ಟೆನೂ ಹಾಕಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನು ಬಿಲ್ ಮಾಡ್ತಾ ಇದೆಯಾ?
ಫ್ರೈಡ್ ರೈಸ್.
ವೆಜಿಟೇಬಲ್ಸ್ ಹಾಕಿ ಮೊಟ್ಟೆ ಹಾಕಿ ಮಾಡ್ತಾ ಇದೆಯಾ?
ಹ್ಞೂ, ಮೊಟ್ಟೆ ಹುರಿದ್ಬಿಟ್ಟು ಅದ್ರ ಮೇಲೆ ಹಾಕ್ಕೋಬೇಕು.
ಹುರಿದ್ಬಿಟ್ಟು
ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು ಮೊಟ್ಟೆನ.
ಪಲ್ಯ ಥರ.
ಇದರೊಳಗೆ ಹಾಕ್ಕೊಂಡ್ರೆ ಅದು ತರಕಾರಿಗೆ ಅಂಟ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸಪ್ರೇಟಾಗಿ ಫ್ರೈ ಮಾಡಿ ಮೇಲೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ ಇವಾಗ. ಯಾಕೋ ಅನ್ನ ಸಾಂಬಾರು ತಿನ್ನೋಕೆ ಬೋರ್ ಆಯಿತು. ನಾಳೆ ಒಂದೇ ಸತಿ ಬ್ರೇಕ್ಫಾಸ್ಟ್ ಇಡ್ಲಿ ಮಾಡೋಣ ಅಂತಿದ್ದೀನಿ. ಆವಾಗ ನಾನು ಏನೇನು ಮಾಡ್ತೀನಿ, ನುಗ್ಗೆಕಾಯಿ ತೊಗೊಬಂದಿದ್ದೀನಿ ಇಪ್ಪತ್ತು ರೂಪಾಯಿ ಅಂತ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ನಾನು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿಬಿಟ್ರೆ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಊಟಕ್ಕೂ ಆಗುತ್ತೆ.
ಹಾಗಾಗಿ ಇವಾಗ ಏನಾರು ಮಾಡಬೇಕಲ್ವ, ಅನ್ನ ಸಾಂಬಾರು ತಿನ್ನೋಕ್ಕೆ ಮೂಡಿಲ್ಲ. ನಿನ್ನೆಯಿಂದ ಮನ್ಸೊಪ್ಪೆಲ್ಲ ತಿಂದಿದ್ದೀವಿ, ಅದಕ್ಕೇ ಇವಾಗ ಫ್ರೈಡ್ ರೈಸ್ ಮಾಡ್ಕೊಂಬತ್ತಾ ಇದ್ದೀವಿ. ಅಪ್ಪ ಏನು ಸೆಕೆ ಅಂದರೆ ನಿಲ್ಲಕ್ಕೆ ಆಗಲ್ಲ ಅಡುಗೆ ಮನೇಲಿ, ಅಷ್ಟು ಸೆಕೆ ಇದೆ. ಇವತ್ತು ಹೆಂಗೋ ಒಂದು ಎಕ್ಸಾಮ್ ಮುಗಿಸಿದ್ಲು ನನ್ನ ಮಗಳು, ಇಂಗ್ಲೀಷ್ ಇತ್ತು ಇವತ್ತು, ನಾಳೆ ಕಂಪ್ಯೂಟರ್ ಇದೆ. ಬಿಸಿಲು ಬೇರೆ. ಇವಾಗ ನಾನು ಹೋಗ್ತಾ ಇಲ್ಲ ಸ್ಕೂಲ್ ಹತ್ರ, ಅವಳೇ ಬರ್ತಾಳೆ. ಹನ್ನೆರಡು ಗಂಟೆಗೆ ಬಿಟ್ಬಿಡ್ತಾರಲ್ಲ, ನನ್ನ ಕೆಲಸನೇ ಮುಗಿಯೋದೇ ಹನ್ನೆರಡು ಗಂಟೆ ಆಗ್ಬಿಡುತ್ತೆ, ಹೋಗೋಕ್ಕೆ ಆಗಲ್ಲ. ಹಾಗಾಗಿ ಅವಳೇ ಬರ್ತಾ ಇದ್ದಾಳೆ. ಸೊ ಆಯ್ತು, ಇವಾಗ ಕಟ್ ಮಾಡಿಕೊಂಡು ಈಗ ಮಿಕ್ಸಿಗೆ ಹಾಕಿ ಗರ್ರ್ ಅನ್ಸ್ಬಿಡೋಣ ಪೇಸ್ಟ್ನ. ಅದೇನೋ ಅಂಗಡಿದು ತಂದು ಹಾಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟು ಇಷ್ಟನೇ ಆಗಲ್ಲ. ಮನೇಲಿ ಮಾಡಿದ್ದು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಕೂಡ. ನಾವು ಸ್ವಲ್ಪ ನೀಟಾಗಿ ಮಾಡ್ಕೊಳ್ತೀವಲ್ಲ, ನಮಗೊಂಥರ ಸಮಾಧಾನ. ಆ ಪೇಸ್ಟಲ್ಲಿ ಬರೀ ಶುಂಠಿ ಪ್ರಮಾಣನೇ ಜಾಸ್ತಿ ಇರುತ್ತೆ, ಹಂಗಾಗಿ ಅಷ್ಟು ಫ್ಲೇವರ್ ಕೊಡಲ್ಲ ಶುಂಠಿ ಬೆಳ್ಳುಳ್ಳಿ. ಬಟ್ ಮನೇಲಿ ಫ್ರೈಡ್ ರೈಸ್ ಮಾಡ್ಕೊಂಡ್ರೆ ಹೋಟ್ಲಿಗಿಂತ ಚೆನ್ನಾಗಿ ಬರುತ್ತೆ. ಬಟ್ ಎಲ್ಲನೂ ರೆಡಿ ಮಾಡ್ಕೋಬೇಕು, ಅದೇ ಪ್ರಾಬ್ಲಮ್ಮು. ಒಂದೊಂದು ಸತಿ ಮೂಡಿದ್ರೆ ಮಾಡ್ಕೋಬೋದು, ಬೇಜಾರು ಒಂದೊಂದು ಸತಿ ರೆಡಿ ಮಾಡ್ಕೊಳ್ಳೋಕ್ಕೆ, ಆವಾಗ ತರ್ಸ್ಕೊಂಡು ತಿಂದ್ಬಿಡ್ತೀವಿ. ಬಟ್ ಮನೇಲಿ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ವೆಜಿಟೇಬಲ್ಸ್ ಎಲ್ಲ ತೊಳ್ಕೊಳ್ಳೋಣ ನೋಡಿ. ಮನೇಲಿ ಮಾಡಿದ್ರೆ ಬರೀ ತೊಳೆಯೋದು, ಕುಯ್ಯೋದು, ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗ್ಬಿಡುತ್ತೆ ನಮಗೆ. ಇನ್ನೇನು ಎತ್ತಿಕ್ಕದು, ಇದಕ್ಕೆ ಹಾಕ್ಕೊಳ್ತೀವಿ ಶುಂಠಿ ಬೆಳ್ಳುಳ್ಳಿ. ಇಷ್ಟು ದೊಡ್ಡದು ಬೇಡ, ಚಿಕ್ಕದು ಸಾಕು. ಯಪ್ಪ, ಹೊಟ್ಟೆ ಹಶ್ವಾಗ್ತಾ ಇದೆ ಅವಲ್ಲೇ ನಂಗೆ ಫ್ರೈಡ್ ರೈಸ್ ಅಂದ ತಕ್ಷಣ. ಕೆಲವೊಂದು ಡಿಶ್ಗಳು ಮಾಡಿದ್ರೆ ಈ ಬಿರಿಯಾನಿ, ನಾನ್ ವೆಜ್ ಇವೆಲ್ಲ ಮಾಡಿಬಿಟ್ರಂತೂ ಬೇಗ ಹಶ್ವಾಗ್ಬಿಡುತ್ತೆ. ನಿಮಗೂ ಹಾಗೆ ಆಗತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ ಸ್ಮೆಲ್ಗೆ ಬೇಗ ಹಶ್ವಾಗ್ಬಿಡುತ್ತೆ ಒಂದೊಂದ್ಸತಿ, ಬೇಗ ಬೇಗ ತಿನ್ನಬೇಕು ಅಂತ. ಅನ್ನ ಸಾಂಬಾರಿದ್ರೆ ಅಯ್ಯೋ ತಿಂದ್ರಾಯ್ತು ಬಿಡು, ಇನ್ನೂ ಟೈಮ್ ಆಯ್ತಲ್ಲ ಅಂತೀವಿ. ಈ ಥರ ವೆರೈಟೀಸ್ ಅಡುಗೆ ಮಾಡಿದಾಗ ಬೇಗ ಬೇಗ ತಿನ್ನಬೇಕು ಅಂತ ಒಂಥರ ಹೊಟ್ಟೆ ಹಶು ಸಿಕ್ಕಾಬಟ್ಟೆ. ಸೊ ವೆಜಿಟೇಬಲ್ಸ್ ಎಲ್ಲ ಫಸ್ಟು ಒಗ್ಗರಣೆಗೆ ಹಾಕ್ಬಿಡೋಣ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತೀನಿ. ಯಾಕಂದರೆ ಇದೆಲ್ಲ ಬೇಯೋಷ್ಟರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ತರಕಾರಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ಗೆ. ನನ್ನ ಮಗನ ಬೇರೆ ಊಟ ಮಾಡಿಸ್ಬೇಕು, ಬಿಸಿ ಅನ್ನ ಹಾಕಿದ್ದೀನಿ. ಅವನು ಫ್ರೈಡ್ ರೈಸ್ ತಿನ್ನಲ್ಲ, ಒಂದು ಮೊಟ್ಟೆನ ಹುರಿದ್ಬಿಟ್ಟು ಅನ್ನ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ನಿಸ್ಬಿಡ್ತೀನಿ ಅವ್ನಿಗೆ. ಖಾರ ಅಲ್ವಾ, ಹಾಗಾಗಿ ತಿನ್ನಲ್ಲ. ನಾವು ಸ್ವಲ್ಪ ಸ್ಪೈಸಿ ಮಾಡ್ಕೊಳ್ತೀವಿ, ಅವನಿಗೇನು ಅಷ್ಟು ಸ್ಪೈಸಿ ಇಷ್ಟ ಆಗಲ್ಲ. ಅದಕ್ಕೆ ಅವ್ನಿಗೆ ಲೈಟಾಗಿ ಕುಕ್ಕರ್ಗೆ ಹೋಗುತ್ತೀರಿ.
ಸೊ ಫ್ರೆಂಡ್ಸ್, ಕಲರ್ಫುಲ್ ಆದ ಫ್ರೈಡ್ ರೈಸ್ ತರಕಾರಿ ಎಲ್ಲ ಹುರಿತಾ ಇದ್ದೀನಿ. ಇಲ್ಲಿ ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಹಂಗೆ ಫ್ರೈ ಮಾಡ್ಕೋಬೇಕು.
ಇದೇನು ಹಿಂಗೈತೆ?
ಅಪ್ಪ, ಹಂಗೆ ಫ್ರೈ ಮಾಡಿಕೊಂಡು ಇದ್ರೊಳಗೆ ಆ್ಯಡ್ ಮಾಡಿಕೊಂಡ್ರೆ, ಅಂದರೆ ಎಲ್ಲ ಕಲಸುವಾಗ ಅನ್ನನ ಆ್ಯಡ್ ಮಾಡ್ಕೋಬೇಕು ಮೇಲ್ಗಡೆ, ತುಂಬ ಚೆನ್ನಾಗಿರುತ್ತೆ. ಎರಡು ಮೊಟ್ಟೆ ಬೇಯಿಸಿಟ್ಟಿದ್ದೀನಿ, ಐದು ಮೊಟ್ಟೆ ಇತ್ತು. ಸೊ ಖಾಲಿ ಮಾಡಿಬಿಡೋಣ ಅಂತ. ಇನ್ನು ನಾಳೆ ಶುಕ್ರವಾರ ವಾರ ಬೇರೆ ಮಾಡಬೇಕಲ್ವ, ಹಾಗಾಗಿ ಖಾಲಿ ಮಾಡಿ. ಶುಕ್ರವಾರ ತಿಂತೀವಿ ನಾವು, ಬಟ್ ಪೂಜೆ ಮಾಡ್ತೀನಲ್ಲ, ಹಾಗಾಗಿ ಕ್ಲಿಯರ್ ಮಾಡಿಬಿಡೋಣ ಬೇಡ ಅಂತ ಅಷ್ಟೇ. ಶುಕ್ರವಾರ ನಾನ್ ವೆಜ್ ತಿಂತೀವಿ, ಬಟ್ ರೇಯರ್ ಮಾಡಲ್ಲ ನಾವು ಶುಕ್ರವಾರ, ಅದಕ್ಕೆ ಇವತ್ತು ಖಾಲಿ ಮಾಡಿಬಿಡ್ತೀನಿ. ಸೊ ಇದೇ ಇದಕ್ಕೇನೆ ಸ್ವಲ್ಪ ಅನ್ನ ಹಾಕೊಂಡು ನನ್ನ ಮಗನ ತಿನ್ನಿಸಿ. ಹೆಂಗೆ ಬ್ಲಾಸ್ಟ್ ಆಯ್ತು ನೋಡಿ, ಮಾತಾಡ್ತಾ ಮಾತಾಡ್ತಾ ಏರು ಹೋಗಿರ್ಲಿಲ್ಲ, ಡಬ್ ಅಂತು.
ಯವ್ವ, ನಮ್ಮಮ್ಮ ಅವರು ಭಯ ಪಡ್ಕೊಂಡು ನಮ್ಮ ಭಯ ಪಡಿಸ್ತಾರೆ ನೋಡಿ ಫ್ರೆಂಡ್ಸ್.
ಬಿಸಿ ಬಿಸಿ ಅನ್ನಕ್ಕೆ ಅದನ್ನ ಹಾಕೊಂಡು ಮೊಟ್ಟೆನ, ಇದಕ್ಕೆ ಸಾಲ್ಟ್ ಹಾಕ್ಬಾರ್ದು, ಯಾಕಂದ್ರೆ ಅನ್ನಕ್ಕೆ ಹಾಕುವಾಗ ನಾವು ಕಲ್ಲುಂಟಿ ಮತ್ತೆ ತರಕಾರಿ ಹಾಕಿರ್ತೀವಿ, ಹಾಗಾಗಿ ಸಾಲ್ಟ್ ಹಾಕ್ಬಾರ್ದು, ಹಾಗೆ ಆ್ಯಡ್ ಆ್ಯಡ್ ಮಾಡ್ಕೋಬೇಕು. ನನ್ನ ಮಗನಿಗೆ ಅನ್ನ ಕಲಸುವಾಗ ಮಾತ್ರ ಸ್ವಲ್ಪ ಮೇಲೆ ಉದುರಿಸ್ಕೊಂಡು ಅನ್ನ ಮಿಕ್ಸ್ ಮಾಡ್ಬಿಟ್ಟು ತಿನ್ಸ್ಕೊಡ್ತೀನಿ ಅವ್ನು.
ಅಲ್ಲೋ ನೀರು ಅಷ್ಟು ಮೇಲೆ ಬಂದು ಬೀಳ್ತೈತೆ.
ಅದು ಅವನಿಗೆ ಮೊಟ್ಟೆ ಬೇಕು ತಿನ್ನಕ್ಕೂ ಮೊಟ್ಟೆ, ಹಾಗಾಗಿ ಬೇಗ ಬೇಯಿಸ್ಕೊಳ್ತಾ ಇದ್ದೀನಿ. ಅವನಿಗೆ ಊಟದ ಟೈಮ್ ಆಗೋಯ್ತು ಆಲ್ರೆಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಇದೆ, ಹಾಕ್ಬಿಡೋಣ.
ಆ ಮೊಟ್ಟೆ ನೋಡಿದ್ರೆ ಫ್ರೆಂಡ್ಸ್
ಹ್ಞೂ ಏನನ್ಸುತ್ತೆ?
ಒಂಥರ ವಿಚಿತ್ರವಾಗಿ ಕಾಣುತ್ತೆ.
ಹೌದಾ, ತಿನ್ಬೇಡ ಬಿಡು, ನಾನೊಬ್ಳೆ ಹಾಕ ತಿಂತೀನಿ.
ಏ ಇಲ್ಲ,
ವಿಚಿತ್ರವಾಗಿ ಕಾಣುತ್ತೆ ತಾನೆ, ನೀನು ಹಾಕಿ ತಿಂತೀಯಾ? ನಾನೊಬ್ಳೆ ತಿಂತೀನಿ.
ವಿಚಿತ್ರವಾಗಿದೆ ಅಂತ ಅಂದಿಲ್ಲ, ವಿಚಿತ್ರವಾಗಿ ಕಾಣತ್ತೆ ಅಂತ.
ನಾನು ಸೆಜ್ವಾನ್ ಸಾಸ್ ತೊಗೊಂಡ ನಾನು ಈ ಥರ ಫ್ರೈಡ್ ರೈಸ್ಗೆ ಬಂದು ಹಿಂಗೆ ಹಸಿಮೆಣಸಿನ್ಕಾಯಿ ಹಾಕಿರ್ತೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ, ಮತ್ತು ಗರಂ ಮಸಾಲ ಹಾಕ್ಕೊಳ್ತೀನಿ. ಗರಂ ಮಸಾಲ ಒಂದು ಸ್ಪೂನ್ ಹಾಕೋತೀನಿ. ಆಮೇಲೆ ಸೆಜ್ವಾನ್ ಸಾಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸೆಜನ್ ಸೋಯಾ
ಆಮೇಲೆ ಸೋಯಾ ಸಾಸು ಇದಿಷ್ಟನ್ನು ಹಾಕೊಳ್ಳೋದು, ಅನ್ನ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಅನ್ನ ಹಾಕಿ ಕಲಿಸ್ಬಿಡೋದು ಅಷ್ಟೇ.
ಮಸ್ತ್ ಚೆಲ್ತು.
ಓಕೆ, ಇವಾಗ ಸೆಜ್ವಾನ್ ಸಾಸು ಮತ್ತು ಸ್ವಲ್ಪ ಸೋಯಾ ಸಾಸು ಇದಿಷ್ಟನ್ನು ಹಾಕ್ಕೊಳ್ತೀನಿ.
ತುಂಬಾ ರುಚಿಯಾಗಿದೆ.
ತರಕಾರಿ ಒಂದು ಪ್ರಮಾಣದಲ್ಲಿ ಬೆಂದರೆ ಸಾಕು, ಜಾಸ್ತಿ ಫ್ರೈ ಆಗಬಾರ್ದು. ಆಮೇಲೆ ನಾವು ಹಾಮ ತುಂಬ ರುಚಿಯಾಗಿದೆಯಾ ನೋಡಿ, ನನ್ನ ಮಗ ಸ್ಮೆಲ್ಲಲ್ಲೇ ತುಂಬ ರುಚಿಯಾಗಿದೆ ಅಂತ ಕಂಡುಹಿಡಿದ್ಬಿಟ್ಟ.
ತುಂಬಾ ರುಚಿಯಾಗಿದೆ.
ರೈಸ್ ಮೇಲೆ ಹಾಕ್ತಾರೆ ಸೆಜ್ವಾನ್ ಸಾಸು ಕಲಿಸುವಾಗ, ಬಟ್ ನಾನು ರೈಸ್ ಮೇಲೆ ಹಾಕಲ್ಲ, ಅದೊಂಥರ ಬ್ರೌನಿಶ್ ಬಂದ್ಬಿಡುತ್ತೆ. ಅದಕ್ಕೆ ಇನ್ನು ಇಲ್ಲಿ ನೋಡಿ ಇಷ್ಟೇ ಇಷ್ಟು ಒಂದು ಅರ್ಧ ಕ್ಯಾಪ್ ಅಷ್ಟು ಹಾಕೊಳ್ತೀನಿ ಅಷ್ಟೇ. ಸೊ ನೋಡಿ, ಸೆಜ್ವಾನ್ ಸಾಸು ಮತ್ತು ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸೋಯಾ ಸಾಸು ಇಷ್ಟನ್ನು ಹಾಕಿ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಚೆನ್ನಾಗಿ.
ಸೋಯಾ ಸಾಸ್ ಯಾವ್ದೋ ಗೋಬಿ ಮಂಚೂರಿ ಅವ್ರು ಮಾಡ್ತಾರಲ್ಲ, ಆ ಕಲರಲ್ಲಿ ಬರುತ್ತೆ ನಿಮಗೆ.
ಹಾಂ, ಫ್ಲೇವರು ಟೇಸ್ಟು ಎಲ್ಲ ಹಾಗೆ ಬರುತ್ತೆ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೋಬೇಕು.
ಹಂಗಿದ್ರೆ ಇದಾಕಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೋಬೇಕು.
ಅವನು ಮಾತಾಡ್ತಾನಂತೆ,
ನೋಡಿ ಕಲರೆಲ್ಲ ಹೆಂಗೆ ಚೇಂಜ್ ಆಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ ಅಂತ.
ಎಲ್ಲಾನು
ಇವನ್ ಮಾತಾಡ್ತಾನಂತೆ.
ಹ್ಞೂ ಮಾತಾಡು.
ಅಮ್ಮ ಅಮ್ಮ
ಮಾತಾಡ.
ಓ
ಏಯ್ ಗುಂಡು,
ಹಂಗೆ ಕಾಡಲ್ಲಿ ಹಂಗೆ ಜ್ಯೂಸೆಲ್ಲ ಹಾಕಿದೊಳೆ.
ಹಾಯ್ ಮಾಡು, ಹಾಯ್ ಮಾಡು ಇವ್ರಿಗೆ, ಹಾಯ್ ಮಾಡು, ಹಾಯ್ ಮಾಡು.
ಹ್ಞೂ ಸರಿ ಆಯಿತು.
ಹಾಯ್, ನಾನು
ಹಿಂಗ್ ತಿರ್ಕಳ. ಹಾ,
ಅಯ್ಯೋ ಅಮ್ಮ ಅಮ್ಮ ಟಕ್ಕಡೆ ತಕ್ಕಡಿ ಇದು ಎಲ್ಲ ಮಾಂಗಲ್ಯ ಬರ್ತೋಳೆ. ಹ್ಮ್.
ತರಕಾರಿ ಎಲ್ಲ ಮಾಡ್ತಾಳೆ ಅಮ್ಮ. ನೋಡಿ, ಇಷ್ಟು ಮೊಟ್ಟೆ ತಗೊಂಡಿದ್ದೀನಿ ಇವನಿಗೆ ಅನ್ನ ಕಲ್ಸೋಕ್ಕೆ. ಇನ್ನು ಇಷ್ಟು ಮೊಟ್ಟೆ ಇದೆ ಸ್ವಲ್ಪ, ಇದನ್ನ ಇದ್ರೊಳಗೆ ಹಾಕ್ಬಿಡ್ತೀನಿ ಇವಾಗ. ಉಪ್ಪು ಖಾರ ಹಿಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಸಾಲ್ಟ್ ಬೇರೆ ಹಾಕಿರಲ್ವಲ್ಲ, ಹಾಗಾಗಿ ಇದ್ರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಡು.
ಯಪ್ಪ ಚೆನ್ನಾಗಿದೆ, ಪನ್ನೀರ್ ತರ ಕಾಣುತ್ತೆ ಆಲ್ಮೋಸ್ಟ್.
ಹ್ಞೂ
ಚಿನ್ನ ನಾನು ತಲ್ಬೇಡ.
ಸ್ಟಾಪ್ ಮಾಡು. ಎಲ್ಲಿ ಹ್ಞೂ ಸೊ ನೋಡಿ, ಇವಾಗ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬೊಂಬಾಟಾಗಿರೋಂಥ ಫ್ರೈಡ್ ರೈಸ್ ಸರಿಯಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಫ್ರೈಡ್ ಎಗ್ ರೈಸ್.
ಹ್ಞೂ ಸೂಪರ್ ಇದೆ. ಮುಗೀತಿದ್ರ ಕೆಲಸ. ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು, ಅಂದರೆ ಅನ್ನ ಹಾಕೋತೀವಲ್ಲ, ಅನ್ನದ ಮೇಲೆ ಸಾಲ್ಟ್ ಹಾಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟ ಅಂದರೆ ಬೊಂಬಾಟಾಗಿರೋದು ಸೂಪರಾಗಿರೋ ರೆಡಿ ಆಯ್ತು ನೋಡಿ. ಇಷ್ಟೇ. ಯಮ್ಮಿ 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 ಮೇನ್ ಬೇಸೆ ಇದು. ಇದು ಚೆನ್ನಾಗಿ ಸೂಪರಾಗಿ ಬಂದರೆ, ಅಂದರೆ ಎಣ್ಣೆ ಬಿಟ್ಕೋಬೇಕು, ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ರೆ ನೀಟಾಗಿ ಅದು ಕುಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಫಸ್ಟ್ ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದಾನೆ, ಅವ್ನು ಊಟ ಮಾಡಿಸ್ಬಿಡ್ತೀನಿ.
ಫಸ್ಟ್ ಮೊಟ್ಟೆ ಆಫ್ ಮಾಡಿ, ಎಲ್ಲ ಕಡೆ ಚೆಲ್ತೈತೆ ನೀರ್ನ.
ಆಯಿತು, ಮೊಟ್ಟೆ ಬಿಡ್ಸ್ಕೊಟ್ಬಿಡೋ ಹಂಗೆ ಪಾಪು ಮೊಟ್ಟೆ ತಿಂದ್ಕೊಂಡು ಊಟ ಮಾಡಿಸಿ.
ಹಾ
ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ಸರ್ವ್ ಮಾಡುವಾಗ. ಇವಾಗ ಫಸ್ಟ್ ನನ್ನ ಮಗನಿಗೆ ಊಟ ರೆಡಿ ಮಾಡ್ಕೊಡ್ತೀನಿ. ಓಕೆ, ಬಾಯ್ ಬಾಯ್.
ನೀರು
ಇಲ್ಲ ಸೊ ಫ್ರೆಂಡ್ಸ್, ನನ್ನ ಮಗಳು ಮೊಟ್ಟೆ ಬಿಡಿಸ್ತಾಳಂತೆ, ಅದನ್ನು ವಿಡಿಯೋ ಮಾಡ್ಬೇಕಂತ. ಇಲ್ಲ ಹಾಕೋ ಬಿಡ್ಸೋ,
ಮೊಟ್ಟೆ ಬಿಸಿ ಇದೆ ಇರು.
ಒಂದೆರಡು ನಿಮಿಷ ಇರೋ ಹಂಗಾರೆ. ಸೊ ಯಜಮಾನ್ರು ರೈಸ್ ಕಲಿಸ್ತಾ ಇದ್ದಾರೆ, ಮಗಳು ಮೊಟ್ಟೆ ಬಿಡಿಸ್ತಾ ಇದ್ದಾಳೆ. ನಂಗೆ ಕೈ ನೋವು ಬರುತ್ತೆ ಕಲ್ಸಕ್ಕೆ, ಅದಕ್ಕೆ ಅವ್ರನ್ನ ಬಿಟ್ಟಿದ್ದೀನಿ ಕಲಸಿ ಅಂತ.
ನಾನು ಹಿಂಗೆ ಬಿಡ್ಸೋದು, ನಾನು ಹಿಂಗೆ ಮಾಡೋದು ಮೊಟ್ಟೆ.
ಸಾಕು ಸಾಕು, ಜಾಸ್ತಿ ನುಚ್ಚು ಮಾಡಬೇಡ, ಅವೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಇವರಿಬ್ರು ಸೇರ್ಕೊಂಡು ಕಿಚನ್ನ ಒಂದು ಗತಿ ಕಾಣಿಸ್ತಾವ್ರಿ.
ನಾವೇ ನನ್ನ ಗತಿ ಕಾಣಿಸಲ್ಲ, ನಮ್ಮ ಅಮ್ಮನ ಗತಿ ಕಾಣಿಸ್ತೈತೆ ಬಿಟ್ಟಿರೋದು.
ಹೌದಾ? ರುಚಿ ರುಚಿಯಾಗಿ ತಿಂತೀರಾ, ಗತಿ ಕಾಣಿಸೋದು ನಾನು ಅಂತೀರಾ? ಹಾಂ,
ವಾವ್,
ಮೊಟ್ಟೆಗೆ ನೋವಾಗತ್ತಂತೆ, ನಿಧಾನಕ್ಕೆ ಬಿಡಿಸ್ಬೇಕಂತೆ. ಬಿಡಿಸು ಚಕ ಚಕ ಅಂತ. ಇವಳು ಎರಡು ಮೊಟ್ಟೆ ಬಿಡ್ಸೋಕ್ಕೆ ನಾವು ವಿಡಿಯೋ ಮಾಡಬೇಕು. ನೋಡಿ ನೋಡಿ ಎಂಥ ಸಾಹಸ ಮಾಡ್ತಾ ಇದ್ದಾಳೆ ನನ್ನ ಮಗಳು ಅಂತ. ನಮ್ಮ ಯಜಮಾನ್ರು ನನ್ನ ಮಗಳು ಇಬ್ಬರು ಬೇಜಾನ್ ಸಾಹಸ ಮಾಡ್ತಾವ್ರೆ ಇವತ್ತು ಕಿಚನ್ ಡಿಪಾರ್ಟ್ಮೆಂಟಲ್ಲಿ.
ಎಕ್ಸಾಮ್ ಮುಗ್ದಿಲ್ಲ, ಅದಕ್ಕೆ ಕಿಚನ್ ಡಿಪಾರ್ಟ್ಮೆಂಟ್.
ಹ್ಞೂ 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 ಡ್ಯಾನ್ಸ್ ಬೇರೆ ಆಯ್ತಾ?
ಆ
ಹೋಗ್ತೀನಿ. ಹಾಂ, ತೋರ್ಸು ಮೊಟ್ಟೆ ಮೊಟ್ಟೆ.
ನೀರು ಅನ್ಸುತ್ತೆ, ಇದು ಮಾಡ್ತೀನಿ.
ಹಾಂ, ಮಾಡಿಕೊಡು. ಫ್ರೆಂಡ್ಸ್ ನೋಡಿ, ನನ್ನ ಮಗನ ಹಿಂಗೆ ನೀರು ಕೊಟ್ಕೊಂಡು ಆಟ ಆಡಿಸ್ಕೊಂಡು ಊಟ ಮಾಡಿಸ್ಬೇಕು. ಇಲ್ಲ ಅಂದರೆ ಈ ನನ್ನ ಮಗ ಮಾಡೋದೇ ಇಲ್ಲ, ಹಿಂಗೆಲ್ಲ.
ಎತ್ತು
ಏ ನೋಡಿ, ಬಿಳುತ್ತೆ ಬಿಳುತ್ತೆ.
ಹ್ಞೂ ಬಿಡಿಸ್ಬಿಟ್ಯಾ? ಏನದು? ನೀರು. ನೋಡ್ರಿ, ನೀರು ಹಿಂಗೆ ಆಟ ಆಡ್ಕೊಂಡು ಮಾಡ್ತಾವ. ಹಿಂಗೆ ಆಡಿಸ್ಕೊಂಡು ಊಟ ಮಾಡಿಸ್ಬೇಕು ನಾನು.
ನೋಡಿ,
ಚಂದಮಾಮ ತಿನ್ಸು ಅಂತಾನೆ.
ಅವನು ಮೊಟ್ಟೆನ
ಚಮ್ಮಮ್ಮ ನೀರು ಹಂಗೆ ಹೋಗುತ್ತೆ
ಚಂದಮಾಮ ನೀರು ಬಿಳಿ ಭಾಗ ಮಾತ್ರ ತಿನ್ನೋಕ್ಕೆ ಚಂದಮಾಮನ್ ತಿನ್ಸು ಅಂತಾನೆ.
ನೋಡಿ. ಮಮ್ಮ ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿದ್ದಾನೆ ಚಂದಮಾಮ.
ನಮ್ಮಪ್ಪ ಅಲ್ಲಿ ತಂಪಾಗೆ ಜ್ಯೂಸ್ ಕುಡ್ಕೊಂಡಿದ್ದಾರೆ.
ಲೆಮನ್ ಲೆಮನ್ ಜ್ಯೂಸ್ ಮಡಿಕಿದ್ದೆ, ಇವಾಗ ಕುಡಿತಾವ್ರೆ, ಮಧ್ಯಾಹ್ನ ಮಡಿಕಿರೋದು.
ವಿಡಿಯೋ ಮಾಡಿದ್ವು ಅವಾಗ.